ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿಯ jayasimha musuri. ಈಗ ಸದ್ಯಕ್ಕೆ ನಾನು ಮಲ್ಲೇಶ್ವರಂ Premier house ಅಂತಲೇ ಒಂದು ಫೇಮಸ್ ಆದ ಒಂದು ಜಾಗ. ಇಲ್ಲಿ ಒಂದು ಎಂಬತ್ತರಿಂದ ತೊಂಬತ್ತು ತೊಂಬತ್ತೆರಡರ ದಶಕದವರೆಗೂ ಸುಮಾರು ಒಂದು ಇನ್ನೂರು ಚಲನಚಿತ್ರಗಳನ್ನು ಈ ಮನೆಯಲ್ಲಿ ಚಿತ್ರೀಕರಣ ಮಾಡಿದ್ದಾರೆ. ಇದರಲ್ಲಿ ವಿಶೇಷ ಏನಂದರೆ, ಅನಂತ್ನಾಗ್ ಮತ್ತು ಲಕ್ಷ್ಮೀ ಕಾಂಬಿನೇಷನ್ ಅವರ ಸುಮಾರು ಚಲನಚಿತ್ರಗಳು ಈ ಮನೆಯಲ್ಲಿ ಶೂಟಿಂಗ್ ಆಗಿದೆ. ಇವತ್ತಿನ ದಿವಸ ಇದು ಒಂದು ಡೇ ಕೇರ್ ಸ್ಕೂಲ್ ಆಗಿದೆ. ಆದರೆ ನಾವು ಬಂದಿದ್ದು ಏನಂದರೆ, ಹಳೇ ಚಲನಚಿತ್ರಗಳನ್ನು ಮೆಲುಕು ಹಾಕ್ಲಿಕ್ಕೋಸ್ಕರ ಇವತ್ತಿನ ದಿವಸ ಈ ಮನೆನ ನಾನು ಕರ್ಕೊಂಬಂದಿದ್ದೀನಿ. ಇಲ್ಲಿ ಒಂದು ಇನ್ನೂ ವಿಶೇಷ ಏನಂದರೆ, ಅನಂತ್ನಾಗ್ ಅವ್ರಿಗೆ ಫೇವ್ರೆಟ್ ಲೊಕೇಶನ್ ಇದು. ಮತ್ತು ಶಂಕರ್ ನಾಗ್ ಅವರ ತರ್ಕ ಚಲನಚಿತ್ರ ಹೆಚ್ಚು ಕಡಿಮೆ ಭಾಗ ಈ ಮನೆ ಇಂಡೋರ್ನಲ್ಲೇ ಮಾಡಿರೋದು. ಬನ್ನಿ, ಮನೆ ಒಳಗೆ ಹೋಗಿ ಕರ್ಕೊಂಡೋಗಿ ತೋರಿಸ್ತೀನಿ. ಅವಾಗಿದ್ದಂಥ ಮನೆ ಬೇರೆ, ನೀವು ಚಲನಚಿತ್ರಗಳನ್ನ ಅಬ್ಸರ್ವ್ ಮಾಡಿದಾಗ ಆ ಮನೆ ಗೊತ್ತಾಗುತ್ತೆ. ಇವತ್ತು ಡೇ ಕೇರ್ ಸ್ಕೂಲ್ ಆಗಿದೆ, ಆದರೂ ನಮ್ಮ ಪರ್ಮಿಷನ್ ಕೊಟ್ಟಿದ್ದಾರೆ ತಮಗೆ ತೋರಿಸ್ಲಿಕ್ಕೋಸ್ಕರ. ಬನ್ನಿ, ಒಳಗಡೆ ಹೋಗಿ ನೋಡ್ಕೊಂಡು ಬರೋಣ. ಬನ್ನಿ ವೀಕ್ಷಕರೇ, ಬನ್ನಿ. ನಾವು ಇಲ್ಲಿ ನಿಂತ್ಕೊಂಡು ನಿಮಗೆ ತೋರಿಸ್ಬೇಕಾದ ಏನಂದರೆ, ತರ್ಕ ಅನ್ನೋ ಒಂದು ಚಲನಚಿತ್ರದಲ್ಲಿ ಒಂದು ಮರ್ಡರ್ ಸೀನು ಈ ಮೆಟ್ಲ ಮೇಲೆ ನಡೆದಿರ್ತಕ್ಕಂಥದ್ದು. ಮತ್ತು ಆ ತರ್ಕ ಚಲನಚಿತ್ರದ ಭಾಗಗಳೆಲ್ಲ ಇಲ್ಲಿ ಒಂದು ರೂಮ್ನಲ್ಲಿ ಭಾಳಷ್ಟು ಮಾಡಿದ್ರು. ಆ ರೂಮ್ನು ನಾನು ತೋರಿಸ್ತೀನಿ. ಏನಂದರೆ, ನಾವು ಡೇ ಕೇರ್ ಸ್ಕೂಲಿಗೆ ಬಂದಿರೋದ್ರಿಂದ ಜಾಸ್ತಿ ಡಿಸ್ಟರ್ಬ್ ಮಾಡೋಕ್ಕಾಗ್ತಾ ಇರಲ್ಲ. ಒಳಗೆ ಬನ್ನಿ, ನಾನು ತೋರಿಸ್ತೀನಿ. ಈಗ ಇಲ್ಲಿ ರೂಮ್ ಬಾಗಿಲು ಹಾಕಿದ್ದಾರೆ. ಅದಕ್ಕೆ ಮುಂಚೆ ಇಲ್ಲಿ ಇದ್ದಂಥ ಹಾಲನ್ನು ನಾನು ತೋರಿಸ್ತೀನಿ, ಬನ್ನಿ.
See here, camera enter ಆದಾಗ, camera will enter for video coverage.
ನೋಡಿ, ಇದು ಹಾಲ್. ಇದು ಈ ಹಾಲಲ್ಲಿ ಅವಾಗ ಒಂದು ದೊಡ್ಡ sitting area ಇದ್ದಿದ್ದು.
At that time, just two minutes let them without sound.
ಈ ಸಿಟ್ಟಿಂಗ್ ಏರಿಯಾ ಅವತ್ತಿನ ಕಾಲದಲ್ಲಿ ಇಲ್ಲಿ ಸೋಫಾ ಸೆಟ್ಟು ಅವು ಇವು ಫರ್ನಿಚರ್ಸ್ ಎಲ್ಲ ಹಾಕಿ ಇದನ್ನ ನಾವು ಶೂಟಿಂಗ್ ಮಾಡ್ತಾ ಇದ್ದಂಥ ಸ್ಥಳ ಇದು. ಇವಾಗ ಡೇ ಕೇರ್ ಸ್ಕೂಲ್ ಆಗಿರೋದ್ರಿಂದ ಇದು ವಿಭಜನೆ ಮಾಡಿ ಮಕ್ಕಳಿಗೆ ಯಾವ ರೀತಿ ಅನುಕೂಲ ಬೇಕೋ ಆ ರೀತಿ ಮಾಡ್ಕೊಂಡಿದ್ದಾರೆ. ಇಲ್ಲಿ ಹೀಗೆ ಬಂತು ಅಂದ್ರೆ ಒಂದು ದೇವ್ರ ಮನೆ ಇದೆ. ಇದು ಹಳೆ ಕಾಲದ ದೇವ್ರ ಮನೆ. ಲೈಟ್ ಹಾಕ್ತೀನಿ ನೋಡೋಣ. ಹಾ, ಇದು ಹಳೆ ಕಾಲದ ದೇವ್ರ ಮನೆ. ಅವತ್ತಿನ ದಿವಸದಿಂದ ಶೂಟಿಂಗ್ ಮಾಡ್ತಾ ಇದ್ದಿದ್ದ ಕಾಲದಿಂದಲೂ ಅದು ಹಾಗೆ ಉಳ್ಕೊಂಡಿದೆ, ಅದನ್ನೇನೋ ಅವ್ರು ಬದಲಾವಣೆ ಮಾಡಿಲ್ಲ. ಇಲ್ಲಿ ಒಂದು ಕಿಚನ್ ಇದೆ. ಈ ಕಿಚನ್ನಲ್ಲೂ ಲಕ್ಷ್ಮಿ ಅವ್ರದ್ದು ಕೆಲವು ಮಕ್ಕಳರಲ್ಲವ ಮನೆ ತುಂಬ ಪಿಕ್ಚರ್ಗಳಲ್ಲಿ ಇದನ್ನ ಯುಟಿಲೈಸ್ ಮಾಡ್ಕೊಂಡಿದ್ದಾರೆ. ಹಾಗೆ ಇಲ್ಲಿ ಬಂತು ಅಂದ್ರೆ ಈ ಕಿಚನ್ ಹಿಂದ್ಗಡೆ ಒಂದಷ್ಟು ಗಾರ್ಡನ್ ಏರಿಯಾ ಇದೆ, ಅದನ್ನು ನಾನು ತೋರಿಸ್ತೀನಿ, ಬನ್ನಿ ನೋಡೋಣ. ಇವತ್ತಿನ ದಿವಸ ಮಲ್ಲೇಶ್ವರಂನಲ್ಲಿ ಇಷ್ಟು ದೊಡ್ಡ ಗಾರ್ಡನ್ ಏರಿಯಾ ಇನ್ನೂ ಪಾಪ ಇಟ್ಕೊಂಡು ಮೇಂಟೈನ್ ಮಾಡ್ತಾ ಇದ್ದಾರೆ. ಇದು ಭಾಳ ಹಳೆಯ ಮನೆ. ತೊಂಬತ್ತರ ಎಂಬತ್ತರಿಂದ ತೊಂಬತ್ತರ ದಶಕದಲ್ಲಂತೂ ಚಿತ್ರೀಕರಣಕ್ಕೆ ಹೇಳಿ ಮಾಡಿಸಿದಂಥ ಸ್ಥಳ ಇದು. ನಾನು ನಮ್ಮ ತಂದೆಯವರು ಬದುಕಿದ್ದಾಗ ಒಂದು ಚಲನಚಿತ್ರ ಬಂದಿದೆ, ಅದು ಮೋಸ್ಟ್ ಪ್ರಾಬಬ್ಲಿ ಶ್ವೇತ ಗುಲಾಬಿ ಅಂತ ಅನಿಸುತ್ತೆ ಆ ಪಿಕ್ಚರು, ಅದು ಕೂಡ ಮಾಡಿದ್ದಾರೆ. ಕೆ ವಿ ಜಯರಾಮ್ ಅವರು ಒಂದಷ್ಟು ಪಿಕ್ಚರ್ಗಳನ್ನು ಇಲ್ಲಿ ಶೂಟಿಂಗ್ ಮಾಡಿದರು. ಆಮೇಲೆ ಹೇಳಬೇಕು ಅಂದರೆ ಅನಂತನಾಗ್ ಚಲನಚಿತ್ರಗಳು ಈ ಮನೆಯಲ್ಲಿ ಭಾಳಷ್ಟು ನಡೆದಿದೆ. ಇಲ್ಲಿ ಹಿಂದೆ ಇರ್ತಕ್ಕಂಥ ಇದು ಬಾವಿ ಇದೆಯಲ್ಲ, ಇವೆಲ್ಲ ಭಾಳ ಹಳೇ ಕಾಲದ ಬಾವಿಗಳು. ಇದು ಬೆಂಗಳೂರು ನಗರದಲ್ಲಿ ಇಷ್ಟು ದೊಡ್ಡ ಕಾಂಪೌಂಡು ಸಿಕ್ಕೋದು ಇವತ್ತಿನ ದಿವಸ ಭಾಳ ಕಷ್ಟ ಆಗಿದೆ. ಎಲ್ಲ ವಿರಳ, ಎಲ್ಲ ಅಪಾರ್ಟ್ಮೆಂಟ್ಗಳಾಗೋಗಿದೆ. ಇವ್ರು ಏನಂದರೆ ಈ ಮನೆನ ಪಾಪ ಹಾಗೆ ಉಳಿಸ್ಕೊಂಡಿದ್ದಾರೆ. ಇನ್ನೂ ಹೇಳಬೇಕು ಅಂದರೆ ಮುದುಡಿದ ತಾವರೆ ಅರಳಿತು, ಮುದುಡಿದ ತಾವರೆ ಅರಳಿತು ಚಲನಚಿತ್ರನು ಇದೇ ಜಾಗದಲ್ಲೇ ನಡೆದಿರ್ತಕ್ಕಂಥದ್ದು. ಹೀಗೆ ಬನ್ನಿ. ಇದೇನಂದ್ರೆ ಇಷ್ಟು ದೊಡ್ಡ ಜಾಗ ಇವತ್ತು ಏನು ಉಳಿಸ್ಕೊಂಡಿದಾರಲ್ವಾ, ಅದೇ ಬಹಳ ದೊಡ್ಡ ಸಂತೋಷ. ಯಾಕಂದ್ರೆ ಯಾರು ಬೆಂಗಳೂರು ನಗರದಲ್ಲಿ ಉಳಿಸ್ಕೊಂಡಿಲ್ಲ. ಇಲ್ಲಿರ್ತಕ್ಕಂಥ ಮರಗಳು ಎಲ್ಲವೂ ಹಳೇವೆ. ಇಲ್ಲೊಂದು ಮಾವಿನ ಮರ ಇದೆ. ಮತ್ತು ಈಗ ಏನಂದರೆ ಡೇ ಕೇರ್ ಸ್ಕೂಲ್ ನಡೆಸ್ತಾ ಇರೋದ್ರಿಂದ ಒಂದಷ್ಟು ಇವರು ಮಾಡಿಫೈ ಮಾಡ್ಕೊಂಡಿದ್ದಾರೆ, ಮಕ್ಳಿಗೆ ಯಾವ ರೀತಿ ಬೇಕೋ ಆ ರೀತಿ ಅನುಕೂಲಕರವಾಗಿ. ಬನ್ನಿ ಇನ್ನು ನೋಡೋಣ, ಮಾಡಿ ಮೇಲೆ ಏನಾದ್ರು ಪ್ರಾವಿಷನ್ ಸಿಕ್ಕಿದ್ರೆ ಅಲ್ಲೂ ನಾವು ನಿಮ್ಗೆ ತೋರಿಸ್ತೀವಿ. ಅಮ್ಮ ನಮಸ್ಕಾರ.
ಹ್ಞೂ, ನಮಸ್ಕಾರ.
ತಾವು ಈ ಮನೆಯ ಮಾಲೀಕರು.
ಹ್ಞೂ,
ಇಲ್ಲಿ ಎಷ್ಟು ಚಲನಚಿತ್ರ ಆಗಿದೆಯಮ್ಮ?
ಎಷ್ಟು ಜನ ಚಿತ್ರನ?
ಚ ಚಲನಚಿತ್ರಗಳು
ಒಂದು ಏಳೆಂಟಾದರೂ ಆಗಿದೆ.
ಏಳೆಂಟು ಆಗಿದಾವ ನಿಮಗೆ ಜ್ಞಾಪಕ ಇದ್ದಂಗೆ?
ಆಗಿದೆ, ಸ್ವಲ್ಪ ಸ್ವಲ್ಪ ಒಂದೊಂದು ಸೀನು ಇದು ಆಗಿದೆ.
ಹಾಂ. ಆಮೇಲೆ ನಮ್ಮ ತಂದೆಯವ್ರಿಗೂ ಇಲ್ಲಿ ಬಂದಿದ್ರು ಅನ್ಸುತ್ತೆ ಆವಾಗ ಕಾಲದಲ್ಲಿ musuri ಕೃಷ್ಣಮೂರ್ತಿ ಅವರು.
ಬಂದಿದ್ರಾ ಏನೋ ಜ್ಞಾಪಕ ಇಲ್ಲ ನನಗೆ. ಹಾಂ ಹಾಂ,
ನೀವು ಯಾಕೆಂದ್ರೆ ನಾನು ಬಂದಾಗ ನೀವು ನಮ್ಮ ಅಪ್ಪನ ಬೈಕತ್ತಿದ್ರಿ, ಏನು ನೀವು ಬರೀ ಇಂಥ ಕೆಟ್ಟ ಪಾಠಗಳನ್ನೇ ಮಾಡ್ತಾರೆ ಅಂತ.
ಹೌದು, ಹಾಂ ಹಾಂ ಹಾಂ, ಹೌದು, ಸಿಕ್ಕಿದ್ದೆ ಮಾಡೋದು.
ಏನು ಮಾಡ್ತೀರ ಅವ್ರಿಗೆ ಸಿಕ್ಕದಂಥ ಪಾತ್ರಗಳೆಲ್ಲ ಅಂಥವನು.
ಹಾಂ, ಆಮೇಲೆ ಹ್ಞೂ
ಹ್ಞೂ. ಇಲ್ಲಿ ಇಲ್ಲಿ ಹೇಗೆ ಅವತ್ತಿನ ಕಾಲದಲ್ಲಿ ಶೂಟಿಂಗ್ ನಡೀತಿತ್ತು, ತಮ್ಮ ಅನುಭವಗಳು ಹೇಗೆ ನಡೀತಾ ಇತ್ತು?
ಚೆನ್ನಾಗೇ ನಡೀತಾಯಿತ್ತು.
ಹ್ಞೂ
ನಮಗೇನಂತ ತೊಂದರೆ ಏನೂ ಆಗಲಿಲ್ಲ.
ಹ್ಞೂ
ಅವ್ರ ಕೆಲಸ ಅವ್ರು ಮಾಡ್ಕೊಂಡು ಹೋಗ್ತಿದ್ರು. ಹಾಂ, ನಮ್ಗೇನು ತೊಂದರೆ ಆಗಲಿಲ್ಲ.
ಹೋಗ್ತಿದ್ರು, ನಿಮ್ಗೇನು ಆ ಥರ ತೊಂದರೆ ತೊಂದರೆ ಆಗಲಿಲ್ಲ?
ಇಲ್ಲ. ಹಾಂ,
ಹ್ಞೂ.
ಯಾರ್ಯಾರು ಬರ್ತಿದ್ರು ಜಾಸ್ತಿ?
ಅಮ್ಮ, ಇಲ್ಲಿ ನೀವು ತುಂಬ ಹೆಚ್ಚಿಗೆ ನೋಡಿರ್ತಕ್ಕಂಥ ಕಲಾವಿದರು ಯಾರಮ್ಮ? ತುಂಬ ಹೆಚ್ಚಿಗೆ ನೋಡಿರ್ತಕ್ಕಂಥ ಕಲಾವಿದರು ಯಾರು?
ಕಲಾವಿದರು ನಾವೇನು ಅಷ್ಟು ನೋಡಿರಲ್ಲಪ್ಪ, ಆದರೂ ನನಗೆ ಸ್ವಲ್ಪ ಇಷ್ಟ ಆಗುತ್ತೆ.
ಹ್ಞೂ ಹ್ಞೂ
ಅನಂತ್ ನಾಗ್ದು ಪರವಾಗಿಲ್ಲ, ವಿಷ್ಣುವರ್ಧನ್ ಇವ್ರದ್ದೆಲ್ಲ ಪರವಾಗಿಲ್ಲ ಅಷ್ಟೆ.
ಹ್ಞೂ ಹೌದಲ್ಲ.
ಆಯಿತು.
ಈ ಮನೆಗೆ ಯಾವ್ಯಾವ ಕಲಾವಿದರು ನೋಡಿದ್ರಿ ನೀವು ಅವಾಗ?
ಹಾಂ, ನೋಡಿದ್ದೀವಿ ನಾವು. ಅದೇ ಅನಂತ್ ನಾಗ್ ನೋಡಿದೆ, ಅಂಬರೀಷ್ ಬಂದಿದ್ದರು ನೋಡಿದ್ದೀನಿ, ವಿಷ್ಣುವರ್ಧನ್ ಬಂದಿದ್ದರು ನೋಡಿದ್ದೀನಿ ನಾನು.
ಹ್ಞೂ ಹ್ಞೂ ಅವರು ಬಂದಿದ್ರಾ?
ಲಕ್ಷ್ಮಿ, ಗಾಯತ್ರಿ, ಗೀತಾ, ಭವ್ಯ, ಶಂಕರ್ನಾಗ್ ಎಲ್ಲ ಬಂದು ಬಂದು ನೋಡಿದ್ದೀವಿ, ನೋಡಿ ಹಾಂ ನೋಡಿದ್ದೀವಿ ನಾವು.
ಹ್ಞೂ ಹ್ಞೂ ಎಲ್ಲ ಕಲಾವಿದರುಗಳನ್ನೂ ಆ ಕಾಲದಲ್ಲಿ ನೀವು ನೋಡಿದ್ದೀರ, ತೊಂಬತ್ತರ ದಶಕದಲ್ಲೆಲ್ಲ ನೋಡಿದ್ದೀರಾ.
ಹ್ಞೂ,
ನಮ್ಮ ಈಗ ಸ್ಕೂಲ್ ಮಾಡಿದ ಉದ್ದೇಶ ಸಿನಿಮಾಗಳು ಬೇಡ ಅಂತಾನೆ ಹೇಗೆ?
ಇಲ್ಲ, ಈ ನಡುವೆ ನಿಲ್ಲಿಸ್ಬಿಟ್ಟಿದ್ವು. ಯಾಕೆಂದರೆ ಅಕ್ಕಪಕ್ಕದವರೆಲ್ಲ ಗಲಾಟೆಗಳು ಮಾಡೋಕ್ಕೆ ಶುರು ಮಾಡಿದ್ರು, ಸುಮ್ಮನೆ ಡಿಸ್ಟರ್ಬ್ ಆಗುತ್ತೆ ಅಂದ್ಬಿಟ್ಟು ನಾವು ಆಯಿತು ನಿಲ್ಲಿಸ್ಬಿಟ್ವು.
ಹ್ಞೂ ಹ್ಞೂ ನಾವು
ಆಯಿತು, ಅವಾಗ ಮನೆ ಬಂದಿತ್ತು, ಒಂದು ಐದಾರು ಪಿಕ್ಚರ್ಗಳು ಕೊಟ್ಟಿದ್ವು.
ಅಲ್ಲ, ಏನಂದರೆ ನಿಮ್ಮದು ಮನೆ ಬಂದ್ಬಿಟ್ಟು Premier house ಅಂತಲೇ ಅವತ್ತಿನ ಕಾಲದಲ್ಲಿ ಫೇಮಸ್ ಆಗಿತ್ತು.
ಹಾಂ, ಅವತ್ತಿನ ಕಾಲ ಹಾಂ ಹಾಂ ಹೌದು, ಹಾಂ ಆಗೋಗಿತ್ತು ಅದು.
ಒಂಥರ ಪ್ರೀಮಿಯರ್ ಸ್ಟುಡಿಯೋ ಥರ ಆಗೋಗಿತ್ತಿದ್ದು ಮೈಸೂರು ಪ್ರೀಮಿಯರ್ ಸ್ಟುಡಿಯೋ.
ಆಮೇಲೆ ನಾವೇ ಸುಮ್ಮನೆ ನಿಲ್ಲಿಸ್ಬಿಟ್ವು ಅಷ್ಟೇ.
ಹ್ಞೂ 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 ಸರಿ ಅಮ್ಮ, thank you thank you.
ಹಾಂ, ಅಷ್ಟೇ, ಇನ್ನೇನಿಲ್ಲ. ಸರಿನಾ? okay, ನಮಸ್ಕಾರ.
ಬನ್ನಿ ವೀಕ್ಷಕರೇ, ಮಾಡಿ ಮೇಲೆ ತೋರಿಸ್ತೀನಿ. ಇಲ್ಲಿ ತರ್ಕ ಚಲನಚಿತ್ರದಲ್ಲಿ ಒಂದು ಮರ್ಡರ್ ಸೀನ್, ಅದನ್ನ ಈ ಮೆಟ್ಲು ಮೇಲಿಂದ ತೋರಿಸಿದ್ದಾರೆ. ಬನ್ನಿ, ಹಾಗೆ ಮೇಲ್ಗಡೆ ಏನಿದೆ ಎಲ್ಲ ತೋರಿಸ್ತೀನಿ.
ಈ
ಜೊತೆಗೆ ಇಲ್ಲೊಂದು ಆಫೀಸ್ ಮಾಡ್ಕೊಂಡಿದ್ದಾರೆ, ಒಂದು ಪ್ರೈವೇಟ್ ಆಫೀಸು. ಹೀಗೆ ಬಂತು ಅಂದ್ರೆ ಇಲ್ಲೊಂದು ಬಾಲ್ಕನಿ. ಈ ಬಾಲ್ಕನಿ ವ್ಯೂ ಇಂದ ಮಕ್ಕಳಿರಲ್ಲವ ಮನೆ ತುಂಬ ಪಿಕ್ಚರ್ನಲ್ಲಿ ನಿಮಗೆ ಈ ಲಾನ್ ಎಲ್ಲ ಅವರು ಚೆನ್ನಾಗಿ ತೋರಿಸಿದ್ದಾರೆ. ಅವತ್ತಿನ ದಿವಸ ಮಕ್ಕಳನ್ನ ಇಟ್ಕೊಂಡು ಆಟ ಆಡ್ತಕ್ಕಂಥದ್ದು ಅವು ಇವೆಲ್ಲ ಈ ಲಾನ್ನಲ್ಲಿ ಅವತ್ತಿನ ಕಾಲದಲ್ಲಿ ತೋರಿಸಿದ್ದಾರೆ. ಅದು ನಾಗಾಭರಣ ಅವ್ರ ನಿರ್ದೇಶನ ಚಲನಚಿತ್ರ ಮಕ್ಕಳಿರಲ್ಲವ ಮನೆ ತುಂಬ. ಇದು ಯಾತಕ್ಕೆ ಬಂದಿದ್ದೀನಿ ಇವತ್ತು ಅಂದರೆ, ಒಂದು ಹಳೆ ಕಾಲದ ಮನೆ ಒಂದು ನೆನಪು. ನಿಮ್ಗಳಿಗೂ ಒಂದಷ್ಟು ಹಳೆ ಸಿನಿಮಾಗಳನ್ನ ನೋಡಿದ್ದಾಗ ಈ ಮನೆ ಒಂದು ಗ್ಯಾಪಕ್ಕೆ ಬರಲಿ ಅಂತ ಹೇಳ್ಬಿಟ್ಟು ಇವತ್ತು ನಾನು ಮಲ್ಲೇಶ್ವರಂಗೆ ಭಾಳ ಇದೊಂದು ಪ್ರಯತ್ನ ಪಟ್ಟು ಪಟ್ಟು ಒಂದು ಮೂರ್ನಾಲ್ಕು ಸತಿ ಆದಮೇಲೆ ಇವತ್ತು ನನಗೆ ಪರ್ಮಿಷನ್ ಸಿಕ್ತು. ಈ ಮನೆ ತಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ದಯವಿಟ್ಟು ನಮ್ಮ ವೀಡಿಯೋಸ್ನ ಶೇರ್ ಮಾಡಿ, ಆದಷ್ಟು ಲೈಕ್ಸ್ ಕೊಡಿ, ಕಾಮೆಂಟ್ಸ್ ಮಾಡಿ, ಮತ್ತು ನಮ್ಮ chitraloka ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆಗಿರ್ತಕ್ಕಂಥ ಸ್ನೇಹಿತರು ತಮ್ಮ ಸ್ನೇಹಿತರಿಗೆ ಹೇಳ್ಬಿಟ್ಟು ಸಬ್ಸ್ಕ್ರೈಬ್ ಮಾಡಿಸಿ. Thank you very much. ನಮಸ್ಕಾರ.